ಅಂತ ಸಮ್ಮೇಳನದ ಗೌರವ ಅಧ್ಯಕ್ಷರೇ, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತರವರೇ, ತಾಲೂಕು ಅಧ್ಯಕ್ಷರೇ, ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೇ ಹಾಗೂ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸದಸ್ಯರುಗಳೇ, ಅಧ್ಯಕ್ಷರುಗಳೇ, ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳೇ, ಸದಸ್ಯರುಗಳೇ ಹಾಗೂ ಎಲ್ಲ ಗುರು ಹಿರಿಯರೇ, ಪ್ರತ್ಯೇಕವಾಗಿ ಹೆಸರು ಹೇಳೋದಕ್ಕೆ ತುಂಬ ಹೊತ್ತಾಗ್ತದೆ, ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರೇ, ಸಾರ್ವಜನಿಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಪುಟಾಣಿ ಮಕ್ಕಳೇ, ಎಲ್ಲರಿಗೂ ಕೂಡ ಕನ್ನಡ ಸಾಹಿತ್ಯ ಸಮ್ಮೇಳನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ತಾಲೂಕಿನ ಗಡಿಭಾಗವಾದಂಥ ನಂಗಲಿಯಲ್ಲಿ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದೇ ಒಂದು ಅಭಿನಂದನಾರ್ಹ ಮತ್ತು ಶ್ಲಾಘನೀಯವಾದಂಥ ವಿಷಯ. ಕನ್ನಡ ಸಾಹಿತ್ಯ ಚರಿತ್ರೆಯ ಬಗ್ಗೆ ನಾನೊಂದಷ್ಟು ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಹಿರಿಯ ಉಪನ್ಯಾಸಕರಾದಂಥ ಶ್ರೀನಿವಾಸ ರೆಡ್ಡಿ ಸರ್ ಅವರು ಮತ್ತು ನಮ್ಮ ಪೆರಸೋಡು ಚಂದ್ರಶೇಖರ್ ಸರ್ ಅವರು ಬಹಳಷ್ಟು ವಿಷಯಗಳನ್ನು ತಮ್ಮೊಂದಿಗೆ ಈಗಾಗಲೇ ಹಂಚಿಕೊಂಡಿದ್ದಾರೆ. ನಾನು ಚರಿತ್ರೆಯ ಬಗ್ಗೆ, ಸಾಹಿತ್ಯ ಚರಿತ್ರೆಯ ಬಗ್ಗೆ ಒಂದಷ್ಟು ಮಾತುಗಳನ್ನು ಹೇಳ್ತೀನಿ. ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಗೆ ಸುಮಾರು 2000 ವರ್ಷಗಳ ಇತಿಹಾಸ ಇದೆ. ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಹಲವು ರಾಜಮನೆತನದವರು ಶ್ರೀಮಂತವಾಗಿ ಬೆಳೆಸಿದ್ದಾರೆ. ನಮ್ಮ ಕನ್ನಡ ನಾಡನ್ನ ಆಳ್ವಿಕೆ ಮಾಡಿದಂಥ ಗಂಗರು, ಕದಂಬರು, ಚಾಲುಕ್ಯರು, ಚೋಳರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯದವರು, ಹಲವಾರು ರಾಜಮನೆತನಗಳು ಕನ್ನಡ ಸಾಹಿತ್ಯವನ್ನ ಬೆಳೆಸೋದಿಕ್ಕೆ, ಅದರ ಶ್ರೀಮಂತಿಕೆಗೆ ಕಾರಣರಾಗಿದ್ದಾರೆ. ನಮ್ಮ ಸಾಹಿತ್ಯ ಚರಿತ್ರೆಯನ್ನ ನಾವು ಹಲವು ಭಾಗಗಳನ್ನಾಗಿ ವಿಂಗಡಿಸಿ ಅದನ್ನ ನಾವು ಓದ್ತಾ ಹೋಗ್ಬೇಕು. ಪೂರ್ವದ ಹಳಗನ್ನಡ, ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ, ಈ ರೀತಿಯಾಗಿ ನಾವು ಕಾಲಘಟ್ಟಗಳ ಪ್ರಕಾರ ಅದನ್ನ ವಿಂಗಡಿಸಿ ನಾವು ಅದನ್ನ ಅಭ್ಯಾಸ ಮಾಡಬೇಕಾಗ್ತದೆ. ಸೊ ಇದನ್ನ ಡಿಗ್ರಿ ಕಾಲೇಜುಗಳಲ್ಲಿ, MAನಲ್ಲಿ, ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎಲ್ಲರೂ ಕೂಡ ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಓದಲೇಬೇಕಾಗಿರುತ್ತೆ. ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯ ಹಳಗನ್ನಡ ಯುಗವನ್ನ ನೋಡೋದೇ ಆದ್ರೆ ಪಂಪ, ಪೊನ್ನ, ರನ್ನ, ನಯಸೇನ, ದುರ್ಗಸಿಂಹ, ಹೀಗೆ ಹಲವಾರು ಶ್ರೀಮಂತ ಕವಿಗಳು ತಮ್ಮದೇ ಆದ ರೀತಿಯ ಆ ಒಂದು ಕೃತಿಗಳನ್ನು ರಚನೆ ಮಾಡಿ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಪಂಪನ ಆದಿಪುರಾಣ, ವಿಕ್ರಮಾರ್ಜುನ ವಿಜಯ, ಪೊನ್ನನ ಶಾಂತಿ ಪುರಾಣ, ದುರ್ಗಸಿಂಹನ ಪಂಚತಂತ್ರ, ಹೀಗೆ ಹಲವಾರು ಕೃತಿಗಳು ನಮ್ಮ ಕನ್ನಡ ಸಾಹಿತ್ಯಕ್ಕೆ ಒಂದು ಮೆರುಗು ನೀಡಿದೆ. ಇವತ್ತು ಈ ಕನ್ನಡ ಸಾಹಿತ್ಯದ ಆ ಗ್ರಂಥಗಳನ್ನು ಓದ್ತಾ ಇದ್ರೆ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಅವರು ಹೇಳಿದ ಹಾಗೆ ನಮ್ಮ ಮೈ ರೋಮಾಂಚನಗೊಳ್ತದೆ. ನಡುಗನ್ನಡ ಕಾಲಕ್ಕೆ ಹಳಗನ್ನಡ ಸಾಹಿತ್ಯವನ್ನ ಅಭ್ಯಾಸ ಮಾಡಿ ನಾವು ನಡುಗನ್ನಡ ಕಾಲಕ್ಕೆ ಬಂದ್ರೆ ವಚನಕಾರರು ತಮ್ಮದೇ ಆದಂಥ ಒಂದು ವೈಭವವನ್ನು ತಮ್ಮ ವಚನಗಳಲ್ಲಿ ಮೆರೆದಾಡಿದ್ದಾರೆ. ಬಸವಣ್ಣನವರು, ಅಕ್ಕ ಅವರು, ಅಲ್ಲಮ ಪ್ರಭು, ಅಂಬಿಗರ ಚೌಡಯ್ಯ, ಸೊನ್ನಲಿಗೆ ನಮ್ಮ ಕಾಯಕ ಯೋಗಿಗಳಾದಂಥ ಸಿದ್ದರಾಮೇಶ್ವರರು, ಮಡಿವಾಳಿ ಮಾಚಿದೇವರು, ಹೀಗೆ ಹಲವಾರು ವಚನಕಾರರು ನಮ್ಮ ಕನ್ನಡ ಸಾಹಿತ್ಯವನ್ನು ಅವರ ವಚನಗಳ ಮುಖಾಂತರ ಸಾರಿದ್ದಾರೆ. ದಯವೇ ಧರ್ಮದ ಮೂಲವಯ್ಯ, ಕಾಯಕವೇ ಕೈಲಾಸ, ಹೀಗೆ ಹಲವಾರು ಒಂದು ಮನ ಮುಟ್ಟುವಂಥ ರೀತಿಯಲ್ಲಿ ಒಂದು ಸಾಹಿತ್ಯವನ್ನು ರಚನೆ ಮಾಡಿ ಅವರ ಒಂದು ತತ್ವಗಳನ್ನು ವಚನಗಳ ಮುಖಾಂತರ ಸಾರಿದ್ದಾರೆ. ಅದಿವತ್ತು ಜಗತ್ ಪ್ರಸಿದ್ಧಿಯಾಗಿದೆ. ಆ ವಚನಗಳು ಜಗತ್ ಪ್ರಸಿದ್ಧ ಆಗಿದೆ. ಈ ನಡುಗನ್ನಡವನ್ನು ಬಿಟ್ಟು ನಾವು ಮತ್ತೆ ಹೊಸಗನ್ನಡ ಕಾಲಕ್ಕೆ ಬರೋದೇ ಆದರೆ ನಮ್ಮ ಸಾಹಿತ್ಯ ಇನ್ನಷ್ಟು ಶ್ರೀಮಂತವಾಗ್ತಾ ಹೋಗ್ತದೆ. ಹೊಸಗನ್ನಡದಲ್ಲಿ ಬರ್ತಕ್ಕಂಥ ನಮ್ಮ ರಾಷ್ಟ್ರ ಕವಿಗಳಾಗ್ಬೋದು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿಗಳಾಗ್ಬೋದು, ಕುವೆಂಪು, Da Ra Bendre, Masti Venkatesha Iyengar, Govinda Pai, Shivarudrappa, ಹೀಗೆ ನಾವು ಹೇಳ್ತಾ ಹೋದ್ರೆ ನಮ್ಮ ಕನ್ನಡ ಸಾಹಿತ್ಯವನ್ನ ನಾವು ರಾತ್ರಿ ಆಗೋವರೆಗೂ ಕೂಡ ನಾನಿಲ್ಲಿ ಹೇಳ್ತಾನೆ ಇರ್ಬೋದು. ಅಂತ ಶ್ರೀಮಂತಿಕೆಯನ್ನ ಹೊಂದಿರತಕ್ಕಂಥ ಸಾಹಿತ್ಯ ನಮ್ಮದು ಕನ್ನಡ ಸಾಹಿತ್ಯ. ನಾವು ಇಲ್ಲಿ ಹುಟ್ಟಿರೋದ್ರಲ್ಲಿ, ಕನ್ನಡ ನಾಡಲ್ಲಿ ಹುಟ್ಟಿರೋದೇ ನಮ್ಮ ಪುಣ್ಯ. ಅದರಲ್ಲೂ ಕೂಡ ನಮ್ಮ ಕೋಲಾರ ಜಿಲ್ಲೆಗೆ ಒಂದು ಪ್ರತ್ಯೇಕವಾದ ಸ್ಥಾನನೇ ಇದೆ. ಹಲವಾರು ಕವಿಗಳು ಇಲ್ಲಿ ಹುಟ್ಟಿ ಬೆಳೆದು ತಮ್ಮದೇ ಆದಂಥ ಶ್ರೇಷ್ಠವಾದ ಕೊಡುಗೆಯನ್ನ ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿದ್ದಾರೆ. ಆವಣಿಯಲ್ಲಿ ಇವತ್ತು ವಿರೂಪಾಕ್ಷಿಯಲ್ಲಿ ರಥೋತ್ಸವ ಇದೆ. ಆ ರಥೋತ್ಸವಕ್ಕೆ ಚಾಲನೆ ಕೊಟ್ಟು ನಾವು ಮುಂದುವರಿಸಬೇಕು ಅಂತಂದ್ಬಿಟ್ಟು ಪಾಪ ಗ್ರಾಮಸ್ಥರೆಲ್ಲರೂ ಕೂಡ ಬೆಳಗಿಂದ ಮನವಿ ಮಾಡಿದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ MLA ಅವರು ಮತ್ತು ನಾನು ಕೂಡ ಹೋಗ್ಬೇಕಾಗಿದೆ. ಹಾಗಾಗಿ ನನ್ನ ಈ ಭಾಷಣವನ್ನ ಇಷ್ಟಕ್ಕೆ ಮುಗಿಸಿ, ಆದರೆ ಮತ್ತೆ ನಾನು ಮಧ್ಯಾಹ್ನ ಬಂದು ಮತ್ತೊಂದಷ್ಟು ಪ್ರವಚನಗಳನ್ನ ಇಲ್ಲಿ ಹೇಳಬೇಕು ಅಂತ ಕೂಡ ನನ್ನ ಬಯಕೆ ಇದೆ. ದಯವಿಟ್ಟು ಕಾಲಾವಕಾಶದ ಕೊರತೆ ಇರೋದ್ರಿಂದ ನಾವು ನಿರ್ಗಮಿಸಬೇಕಾಗಿದೆ. ದಯವಿಟ್ಟು ಕ್ಷಮಿಸಿ. ನನಗೆ ಇಷ್ಟು ಹೇಳೋದಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಯ ಮುಖಾಂತರ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.